ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಮೀನಾ ಒಂದು ಅಂಗಡಿಗೆ ಹೂ ಕೊಡೋಕೆ ಅಂತ ಹೋಗಿರ್ತಾಳೆ. ಮೀನಾ ಹೂ ತಗೊಳ್ಳಿ ಅಂತ ಹೂ ಕೊಟ್ಟು ವಾಪಸ್ ಬರೋವಾಗ, ಏನಮ್ಮ ಹೋದ ತಿಂಗಳು ನಾನು ದುಡ್ಡು ಕೊಡೋದನ್ನೇ ಮರ್ತ್ಬಿಟ್ಟಿದ್ದೀನಿ, ಈ ತಿಂಗಳು ಸೇರಿಸಿ ಕೊಡ್ತಿದ್ದೀನಿ ತಗೊಳಮ್ಮ ಅಂತ ಕೊಡ್ತಾರೆ. ಪರವಾಗಿಲ್ಲ ಸರ್, ನನಗೆ ಬೇಕಾದಾಗ ನಾನು ಕೇಳ್ತಿದ್ದೆ, ನನ್ನ ದುಡ್ಡು ನಿಮ್ಮ ಹತ್ರ ಭದ್ರವಾಗಿರುತ್ತಲ್ಲ ಅಂತಾಳೆ. ಅವರು ದುಡ್ಡು ಕೊಡ್ತಾರೆ. ಬರ್ತೀನಿ ಸರ್ ಅಂತೇಳಿ ಮೀನಾ ಹೊರಡುವಾಗ ಕನಕ ಫೋನ್ ಮಾಡ್ತಾಳೆ. ಹೇಳು ಕನಕ, ಯಾವ ದೇವಸ್ಥಾನದಲ್ಲಿ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಯಾವ ದೇವಸ್ಥಾನದಲ್ಲೂ ಇಲ್ಲ ಅಕ್ಕ, ಮನೆಯಲ್ಲಿದ್ದೀವಿ ಅಂತ ಕನಕ ಹೇಳ್ತಾಳೆ. ಮನೆಯಲ್ಲ ಯಾವಾಗ ಬಂದ್ರಿ ಅಂತಾಳೆ ಮೀನಾ. ನಿನ್ನೆನೇ ಕುಂಭಕೋಣದಿಂದ ಬಂದ್ಬಿಟ್ವಿ ಅಕ್ಕ ಅಂತಾಳೆ ಕನಕ. ಸರಿ ಅಮ್ಮ ಎಲ್ಲಿ ಅಂತ ಕೇಳುವಾಗ ಅವರನ್ನು ಬರೋವಾಗಲೇ ಮನೆಯಲ್ಲಿ ಬಿಟ್ಟು ಬಂದ್ವಿ ಅಂತಾಳೆ. ನಾನು ಆಮೇಲೆ ಅಮ್ಮನ ಜೊತೆಗೆ ಮಾತಾಡ್ತೀನಿ, ದೇವಸ್ಥಾನಕ್ಕೆ ಹೋಗಿದ್ರಲ್ಲ ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತಾ, ಅಮ್ಮ ಎಲ್ಲೂ ಓದೋರೇ ಅಲ್ಲ, ಎಲ್ಲ ಕಡೆ ಚೆನ್ನಾಗಿರುತ್ತಲ್ವ ಅಂತ ಮೀನಾ ಹೇಳುವಾಗ, ಹೌದಕ್ಕ ತುಂಬಾ ದೇವಸ್ಥಾನಗಳಿಗೆ ಹೋಗಿದ್ವಿ, ಎಲ್ಲ ಚೆನ್ನಾಗಿತ್ತು. ಅಮ್ಮನಿಗೆ ಊರಿನಲ್ಲೇ ಇದ್ದು ಇದ್ದು ತುಂಬ ಬೋರ್ ಆಗಿರ್ಬೇಕಲ್ವಾ ಕನಕ ಹಾಗಂತಿರುವಾಗ, ಹೌದು ಕನಕ, ಅಪ್ಪ ಹೋದಾಗಿಂದ ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ಎಲ್ಲೂ ಓದೋರೇ ಅಲ್ಲ, ಯಾವಾಗಲೂ ದೇವಸ್ಥಾನದ ಹತ್ರ ಹೂ ಕಟ್ತಾನೆ ಇದ್ರು ಅಂತಾಳೆ. ಅಮ್ಮನಿಗೆ ಈಗ ತುಂಬ ರಿಲ್ಯಾಕ್ಸ್ ಆಗಿರ್ಬೇಕಲ್ವಾ ಅಕ್ಕ, ಅವರೇ ಅಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಂಡ್ರು, ಅಮ್ಮನಿಗೆ ಮಂಜುನಿಗೆ ಏನು ಬೇಕು ಅಂತ ಕೇಳಿ ಕೇಳಿ ಕೊಡಿಸಿದ್ದಾರೆ ಅಂತಾಳೆ ಕನಕ. ನೀನು ಭಾವನು ಬರಬೇಕಾಗಿತ್ತು ಅನ್ನೋವಾಗ, ಏನು ಮಾಡೋದು ಕನಕ, ತುಂಬ ಕೆಲಸ ಇದೆ ಅಲ್ವಾ, ನಾನೇನಾದರೂ ಒಂದು ಎರಡು ದಿನ ಲೀವ್ ಹಾಕಿದ್ರೆ ಬೇರೆಯವ್ರ ಹತ್ರ ಹೂ ತೊಗೊಳಕ್ಕೆ ಶುರು ಮಾಡಿಬಿಡ್ತಾರೆ, ಅವರು ಬಾಡಿಗೆಗೆ ಅಂತ ಹೋಗಲಿಲ್ಲ ಅಂದರೆ ಅವ್ರಿಗೆ ಬದಲಾಗಿ ಬೇರೆಯವ್ರನ್ನ ಕರೆದ್ಬಿಡ್ತಾರೆ, ಇದನ್ನೆಲ್ಲ ಯೋಚನೆ ಮಾಡಬೇಕಲ್ವಾ ಕನಕ. ಸರಿ ಈಗೆಲ್ಲರೂ ನೀವು ಹೋಗಿ ಚೆನ್ನಾಗಿ ನೋಡ್ಕೊಂಡು ಬಂದ್ರಲ್ಲ ಅಷ್ಟು ಸಾಕು ಬಿಡು, ಆಮೇಲಿಂದ ನಾನು ಮನೆಗೆ ಬಂದು ನೋಡ್ತೀನಿ ಬಿಡು ಅಂತಾಳೆ. ನೀನು ಮನೆಗೆ ಬರಲೇಬೇಕು ಅಕ್ಕ, ನಿನಗೋಸ್ಕರ ನಾನು ಬಟ್ಟೆ ಸ್ನ್ಯಾಕ್ಸು ಎಲ್ಲ ತೊಗೊಂಡು ಬಂದಿದ್ದೀನಿ ಅನ್ನೋವಾಗ, ಏ ಕನಕ ಅದನ್ನೆಲ್ಲ ಏನಕ್ಕೆ ತರೋಕೆ ಹೋದೆ ಅಂತಾಳೆ ಮೀನಾ. ಏನು ನಾನು ನಿನಗೋಸ್ಕರ ಏನು ತರಬಾರ್ದ ಅಂತಾಳೆ ಕನಕ. ಏ ಹಾಗೆಲ್ಲ ಇಲ್ಲ, ಸರಿ ಬಿಡು, ನಾನು ನಾಳೆ ನಿಮ್ಮ ಮನೆಗೆ ಬರ್ತೀನಿ, ಈಗ ಹೂ ಕೊಡೋಕೆ ಹೋಗಬೇಕು ಅಂತಾಳೆ. ಈಗ ಫೋನ್ ಇಡ್ತೀನಿ ಅಂತ ಫೋನ್ ಇಟ್ಮೇಲೆ ಮೀನಾ ಫೋನಲ್ಲಿ ಮಾತಾಡ್ತಿರೋವಾಗಲೇ ರೋಹಿಣಿ ತಾಯಿ ಅವಳ ಪಕ್ಕದಲ್ಲೇ ಮುಂದೆ ಹೋಗ್ತಾ ಇರ್ತಾರೆ. ಮೀನಾ ಗಾಡಿ ಸ್ಟಾರ್ಟ್ ಮಾಡೋಕ್ಕೋಗಿ ರೋಹಿಣಿ ತಾಯಿನ ನೋಡ್ತಾಳೆ. ಕ್ರಿಶ್ ಅಜ್ಜಿ ಥರನೇ ಕಾಣಿಸ್ತಿದ್ದಾರಲ್ಲ ಅಂತ ಮೀನಾ ಅವ್ರ ಹತ್ರ ಓಡ್ಬರ್ತಾಳೆ. ಅಮ್ಮ ಅಮ್ಮ ನಿಂತ್ಕೊಳ್ಳಿ ಅಮ್ಮ, ಏನಮ್ಮ ನೀವು ಕರಿತಾನೆ ಇದ್ರು ನೋಡದೇ ಇರೋರ ಥರ ಹೋಗ್ತಾನೆ ಇದ್ದೀರಲ್ಲ, ಏನಮ್ಮ ನೀವು ಹಾಸ್ಪಿಟ್ಲಲ್ಲಿ ಇದ್ದಾಗ್ಲೂ ಹೇಳ್ದೆ ಕೇಳದೆ ಹೊರಟೋಗ್ಬಿಟ್ರಿ, ಕ್ರಿಶ್ ಬಗ್ಗೆ ಸ್ವಲ್ಪನಾದರೂ ಯೋಚನೆ ಮಾಡಿದ್ದೀರಾ, ಏನಮ್ಮ ನೀವು ಹೀಗೆ ಮಾಡಿಬಿಟ್ರಿ, ನಿಮ್ಮನ್ನು ಎಲ್ಲೆಲ್ಲಿ ಅಂತ ಹುಡುಕಿದ್ವಿ ಗೊತ್ತಾ, ಏನಮ್ಮ ನಿಮಗೆ ಸಮಸ್ಯೆ, ಕೃಷ್ಣ ಯಾಕೆ ಬಿಟ್ಬಿಟ್ಟು ಹೋದ್ರಿ, ನೀವು ಬಿಟ್ಟೋದ್ಮೇಲೆ ಅವ್ನು ಎಷ್ಟೊಂದು ಅಳ್ತಿದ ಅಂತ ಗೊತ್ತಾ ನಿಮಗೆ, ನೀವು ಈ ಥರ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಯಾಕಮ್ಮ ಈ ಥರ ಮಾಡಿದ್ರಿ ಅಂತಾಳೆ ಮೀನಾ. ಆಗ ರೋಹಿಣಿ ತಾಯಿ ಅದು ಅದು ಏನು ಅಂದರೆ ಅಂತ ಹೇಳಕ್ಕೆ ಬರ್ತಾರೆ. ನಾವು ನಿಮ್ಮನ್ನು ಎಲ್ಲೆಲ್ಲಿ ಹುಡುಕಿದ್ವಿ ಗೊತ್ತಾ, ನಿಮ್ಮ ಸಮಸ್ಯೆ ಏನು ಅಂತನಾದರೂ ಹೇಳಿ ಅಮ್ಮ, ಏನಾಗ್ತಿದೆ ಅಂತ ಹೇಳಿ, ನಿಮ್ಮ ಸುತ್ತ ಏನು ನಡೀತಿದೆ ಅಂತ ನಮಗಿನ್ನೂ ಅರ್ಥ ಆಗಲಿಲ್ಲ. ಕೃಷ್ಣ ದತ್ತು ತಗೊಳ್ಬೇಕು ಅಂತ ಅಂದ್ಕೊಂಡಿರುವಾಗ ನೀವು ಕೋಪ ಮಾಡಿಕೊಂಡು ಅವನನ್ನು ಯಾರಿಗೂ ದತ್ತು ಕೊಡಲ್ಲ ಅಂತ ಹೇಳಿಬಿಟ್ರಿ. ಈಗ ನೋಡಿದ್ರೆ ಕೃಷ್ಣ ನಮ್ಮ ಮನೆಯಲ್ಲಿ ಒಬ್ಬನ್ನೇ ಬಿಟ್ಟು ಹೋಗ್ಬಿಟ್ಟಿದ್ದೀರಾ, ಇದಕ್ಕೆಲ್ಲ ಏನಮ್ಮ ಕಾರಣ, ನಿಮ್ಮ ಸಮಸ್ಯೆ ಏನಾದರೂ ಏನು ಅಂತ ಹೇಳಿ ಅಂತಾಳೆ ಮೀನಾ. ಆಗ ರೋಹಿಣಿ ತಾಯಿ, ನನಗೇನು ಅಂತ ಗೊತ್ತಿಲ್ಲ ಮೀನಾ, ಕ್ರಿಶ್ ಅವ್ರ ಅಮ್ಮನ ಜೊತೆ ಇರಲಿ ಅಂತ ಅವನನ್ನು ಅಲ್ಲಿ ಬಿಟ್ಬಿಟ್ಟು ಹೋದೆ ಅಂತಾರೆ. ಆಗ ಮೀನಾ, ಏನಮ್ಮ ನೀವು ಕೃಷ್ಣ ನಮ್ಮ ಜೊತೆ ಬಿಟ್ಟೋದ್ರೆ ಅವನು ಹೇಗಮ್ಮ ಅವ್ರ ಅಮ್ಮನ ಜೊತೆ ಸೇರ್ಕೋತಾನೆ, ಅವನೇನು ಅವ್ರ ಅಮ್ಮನ ಹುಡ್ಕೊಂಡು ಹೋಗೋಕ್ಕಾಗುತ್ತಾ ಅಂತಾಳೆ ಮೀನಾ.
ನೀವು ಹೇಳ್ತಿರೋದು ನನಗೆ ಸ್ವಲ್ಪನೂ ಅರ್ಥನೇ ಆಗ್ತಿಲ್ಲ. ನಿಮ್ಮ ಪಾಡಿಗೆ ನೀವು ಕೃಷ್ಣ ಬಿಟ್ಟು ಹೋಗ್ಬಿಟ್ರಿ. ನಾವು ನಿಮ್ಮನ್ನು ಹುಡುಕ್ತಾ ಇರೋ ಜಾಗನೇ ಇಲ್ಲ. ನಿಮ್ಮ ಮಗಳು ಬಂದು ಕೃಷ್ಣ ಊರಿಗೆ ಕರ್ಕೊಂಡೋಗಿದ್ದಾರೆ, ಅದು ಟಿ ಸಿನೇ ತಗೊಂಡೋಗಿದ್ದಾರೆ, ಹೀಗೆ ಸೀರಿಯಸ್ ಆಗಿದೆ ಅಂತ ಬೇರೆ ಹೇಳಿದ್ದಾರೆ. ನೀವು ಚೆನ್ನಾಗಿದ್ದೀರಾ ಅಲ್ವಾ ಅಂತಾಳೆ ಮೀನಾ. ನನಗೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಮೀನಾ, ಅದೇನಾದರೂ ಆಗಲಿ ಅವನು ಅವ್ರ ಅಮ್ಮನ ಜೊತೆ ಹೋಗಿ ಸೇರ್ಬಿಟ್ಟ ಅಂತ ರೋಹಿಣಿ ತಾಯಿ ಹೇಳ್ತಿರೋವಾಗ ಮೀನಾ, ಅಮ್ಮ ಏನು ಹೇಳ್ತಿದ್ದೀರಮ್ಮ, ಈಗ ಕ್ರಿಶ್ ಮತ್ತು ಅವ್ರ ಅಮ್ಮ ಎಲ್ಲಿದ್ದಾರೆ, ನೀವ್ಯಾಕೆ ಇಲ್ಲೆಲ್ಲ ಸುತ್ತಾಡ್ತಿದ್ದೀರಾ ಅಂತಾಳೆ ಮೀನಾ. ಹಾಗಲ್ಲ ಮೀನಾ, ನೀನು ಸೂರ್ಯ ನನಗೆ ತುಂಬಾ ಮಾಡಿದ್ದೀರಾ, ಅದಕ್ಕೆ ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಲಲ್ಲ. ನಾನು ತುಂಬ ದೊಡ್ಡ ಪಾಪಿನಮ್ಮ, ನಿಮ್ಮ ಹತ್ರ ವಿಷಯನೆಲ್ಲ ಮುಚ್ಚಿಟ್ಬಿಟ್ಟೆ. ರೋಹಿಣಿ ತಾಯಿ ಹಾಗಂತಿರುವಾಗ ಏನಮ್ಮ ಹೇಳ್ತಿದ್ದೀರಾ, ಯಾವ ವಿಷಯ ಮುಚ್ಚಿಟ್ಟಿದ್ದೀರಾ ಅಂತಾಳೆ ಮೀನಾ. ಸೂರ್ಯ ಇಲ್ಲ ಅಂದಿದ್ರೆ ನಾನು ಇಷ್ಟೊತ್ತಿಗೆ ಜೀವಂತವಾಗಿರ್ತಾನೆ ಇರಲಿಲ್ಲ. ನೀನು ಸೂರ್ಯ ಇಬ್ಬರು ಕ್ರಿಶ್ ಮತ್ತು ನನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದೀರಾ, ಅದನ್ನು ನಾನು ಯಾವತ್ತೂ ಮರೆಯಲ್ಲ ಅನ್ನುವಾಗ ಅದೆಲ್ಲ ಇರಲಿ ಅಮ್ಮ, ನೀವು ನಮ್ಮ ಹತ್ರ ಏನು ಮುಚ್ಚಿಟ್ಟಿ ಅದನ್ನು ಹೇಳಿ ಅಂತಾಳೆ. ಹಾಗಲ್ಲ ಮೀನಾ, ಕ್ರಿಶ್ ಅವ್ರ ಅಮ್ಮನ ಜೊತೆ ಇರಲಿ ಅಂತ ಬಿಟ್ಟೋದೆ, ನನಗೂ ಕೂಡ ವಯಸ್ಸಾಯಿತು, ಇನ್ಮೇಲೆ ನನ್ನ ಕೈಲಿ ನಿಭಾಯಿಸೋಕ್ಕಾಗಲ್ಲ, ಅದಕ್ಕೆ ಬಿಟ್ಟೋದೆ. ನಾನು ಅದನ್ನೆಲ್ಲನೂ ನಿನ್ನ ಜೊತೆ ಹೇಳೋಗ್ಬೇಕಾಗಿತ್ತು, ಹೇಳ್ದೇನೆ ಮುಚ್ಚಿಟ್ಬಿಟ್ಟೆ, ತಪ್ಪಾಯ್ತಮ್ಮ, ನಾನೊಬ್ಳು ಪಾಪಿ, ನನ್ನನ್ನು ಕ್ಷಮಿಸ್ಬಿಡಮ್ಮ ಅಂತ ಮೀನಾ ಕೈ ಹಿಡ್ಕೊಂಡು ರೋಹಿಣಿ ತಾಯಿ ಕ್ಷಮೆ ಕೇಳ್ತಿರ್ತಾರೆ. ಅಮ್ಮ ಏನಮ್ಮ ನೀವು ನೀವು ಹೇಳ್ತಿರೋ ವಿಷಯದಲ್ಲಿ ತಲೆ ಬಾಲ ಏನೂ ಅರ್ಥನೇ ಆಗ್ತಿಲ್ಲ. ಈಗ ಕೃಷಿಯಲ್ಲಿ ಅವ್ರ ಅಮ್ಮ ಎಲ್ಲಿ ಅಂತಾಳೆ. ಅವ್ರು ಯಾವಾಗಮ್ಮ ದುಬೈನಿಂದ ದಿಢೀರಂತ ಬಂದರು? ಅದೇನಕ್ಕಮ್ಮ ಕ್ರಿಶ್ ಟಿ ಸಿನೇ ತಗೊಂಡು ಕೃಷ್ಣ ಕರ್ಕೊಂಡೋಗಿದಾರಲ್ಲ, ಅವನಮ್ಮ ಯಾರು ಅಂತ ಹೇಳಿ ಅಮ್ಮ ಅಂತಿರುವಾಗಲೇ ರೋಹಿಣಿ ತಾಯಿ ಮೀನಾ ಕೈ ಹಿಡ್ಕೊಂಡಿರ್ತಾರೆ, ಆ ಕೈನ ಬಿಟ್ಬಿಡ್ತಾರೆ. ಹೇಳಿ ಅಮ್ಮ ಅಂತ ಮೀನಾ ಬಲವಂತ ಮಾಡಿ ಕೇಳ್ತಿರುವಾಗ, ತಪ್ಪಾಯ್ತಮ್ಮ, ನನ್ನನ್ನು ಕ್ಷಮಿಸ್ಬಿಡಮ್ಮ, ನಾನು ತುಂಬ ದೊಡ್ಡ ಪಾಪಿ, ನಾನು ನಿನ್ನ ಜೊತೆ ಹೇಳಬೇಕಾಗಿತ್ತು, ನಾನು ಪಾಪಿ ಮೀನಾ, ನನಗೆ ಕ್ಷಮಿಸು, ಪಾಪಿ ಮೀನಾ ಕ್ಷಮಿಸು ಅಂತ ಹೇಳ್ತಾ ಅಳ್ತಾ ಇರ್ತಾರೆ ಜೋರಾಗಿ. ಅಮ್ಮ ಯಾಕಮ್ಮ ಹೇಳೋದನ್ನೇ ಹೇಳ್ತಿದ್ದೀರಾ, ಮನಸ್ಸಲ್ಲೇನೋ ಗೊಂದಲ ಇಟ್ಕೊಂಡು ಈ ರೀತಿ ಮಾತಾಡ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದೇನು ವಿಷಯ ಅಂತ ನನ್ನ ಹತ್ರ ಹೇಳಿ ಅಮ್ಮ ಅಂತಾಳೆ ಮೀನಾ. ಮೀನಾ ನಾನು ತಪ್ಪು ಮಾಡಿದ್ದೀನಿ, ನಾನು ಪಾಪಿ, ನನ್ನನ್ನು ಕ್ಷಮಿಸು ಮೀನಾ ಅಂತಿರುವಾಗಲೇ ಬಸ್ ಅಲ್ಲಿಗೆ ಬರುತ್ತೆ. ರೋಹಿಣಿ ತಾಯಿ ಓಡೋಗಿ ಬಸ್ ಹತ್ಕೊಳಕ್ಕೆ ಹೋಗ್ತಾರೆ. ಅಮ್ಮ ಅಮ್ಮ ಅಂತ ಮೀನಾ ಹೇಳ್ತಿರ್ತಾಳೆ. ನನ್ನನ್ನು ಕ್ಷಮಿಸ್ಬಿಡು ಮೀನಾ, ಸೂರ್ಯನಿಗೂ ಹೇಳ್ಬಿಡು ನನ್ನನ್ನು ಕ್ಷಮಿಸೋಕೆ ಹಾಗಂತ ಹೇಳಿ ಬಸ್ ಹತ್ಬಿಡ್ತಾರೆ. ಆಗ ಮೀನಾ ಅಮ್ಮ ಅಮ್ಮ ನಾನು ಹೇಳೋದನ್ನ ಕೇಳಿ ಅಂತ ಅವ್ರ ಹಿಂದೆ ಹೋಗ್ತಿರ್ತಾಳೆ. ನನ್ನನ್ನು ಕ್ಷಮಿಸು ಮೀನಾ, ಕ್ಷಮಿಸು ಮೀನಾ ಅಂತೇಳಿ ಬಸ್ಸೊಳಗೆ ಹೋಗ್ತಾರೆ. ಈ ಕಡೆ ಅರುಣ್ ಟ್ರಾಫಿಕ್ ಕೆಲಸ ಮಾಡ್ತಿರೋವಾಗಲೇ ಅಲ್ಲಿಗೆ ಚೇತ ಮತ್ತೆ ಅವ್ನ ಬಾಮೈದ ಬರ್ತಾರೆ. ದೂರದಿಂದನೇ ಪೊಲೀಸ್ನವ್ರು ನಿಂತಿರೋದನ್ನ ನೋಡಿ ನಿಲ್ಸಿ ಭಾವ ಅಂತಾನೆ. ಏನಕ್ಕೆ ನಿಲ್ಲಿಸ್ಬೇಕು ಅಂತ ಕೇಳ್ತಿರೋವಾಗಲೇ ಅಲ್ಲಿ ನೋಡು ಪೊಲೀಸ್ನವ್ರು ನಿಂತಿದ್ದಾರೆ ಅಂತ ಹೇಳ್ತಾನೆ. ಏ ಅವರು ಸೂಡಿನ ತಡ್ಕ ಕಣೋ, ನಾನು ಅವ್ರಿಗೆ ಚೆನ್ನಾಗೇ ಗೊತ್ತು, ಅವ್ರ ಮದುವೆನ ಮುಂದೆ ನಿಂತು ನಡ್ಸ್ಕೊಟ್ಟಿದ್ದು ನಾನೇ ತಾನೇ, ಅವ್ರಿಗೆ ನಾನು ಯಾರು ಅಂತ ಚೆನ್ನಾಗಿ ಗೊತ್ತಿದೆ ಬಿಡು ಅಂತ ಹೇಳ್ತಾನೆ. ಏನಕ್ಕೆ ಭಾವ ಸುಮ್ಮನೆ ಪ್ರಾಬ್ಲಮ್ಮು, ನಾನು ಹೆಲ್ಮೆಟ್ ಬೇರೆ ಹಾಕಿಲ್ಲ, ರೂಟ್ನೇ ಚೇಂಜ್ ಮಾಡಿಬಿಡು ಅಂತಾನೆ ಚೇತನ್ ಬಾಮೈದ. ನನಗೆ ಗೊತ್ತಿರೋರೆ ಅಂತ ಹೇಳ್ತಿಲ್ವಾ ನೀನೇನೋ, ಬಾ ನನಗೆ ಹೇಗೆ ಮರ್ಯಾದೆ ಕೊಡ್ತಾರೆ ಅಂತ ನೀನೇ ನೋಡುವಂತೆ ಅಂತ ಚೇತ ಟ್ರಾಫಿಕ್ ಪೊಲೀಸ್ ಅರುಣ್ ಮುಂದೆ ಬರ್ತಾನೆ. ಬರ್ತಿರುವಾಗಲೇ ಹೇ ಗಾಡಿ ನಿಲ್ಲಿಸು ಅಂತ ಹೇಳ್ತಾನೆ ಅರುಣ್. ಏನು ಅರುಣ್ ಹೇಗಿದ್ದೀರಾ, ಕನಕ ಹೇಗಿದ್ದಾಳೆ ಅಂತ ಕೇಳ್ತಿರುವಾಗಲೇ ಅರುಣ್ ಕೋಪದಿಂದ ನೋಡ್ತಿರ್ತಾನೆ ಚೇತನ್ನ.
ಏನು ಅರುಣ್, ನನಗೆ ಯಾರು ಅಂತ ಗೊತ್ತಾಗ್ಲಿಲ್ವಾ? ನಾನು ಚೇತನು, ಸೂರ್ಯನ ಕ್ಲೋಸ್ ಫ್ರೆಂಡು ಅಂತಾರೆ. ನೀವು ನಿಮ್ಮ ಮದುವೆಲೆಲ್ಲ ನನ್ನನ್ನು ನೋಡಿರ್ಬೇಕಲ್ವಾ ಅಂತ ಕೇಳ್ತಾನೆ. ಚೇತ ಹಾಗಂತಿರುವಾಗಲೇ ಅರುಣ್ ಆ ಗಾಡಿ ಬಿಟ್ಟು ಕೆಳಗಿಳಿ ಅಂತಾನೆ. ಏನಕ್ಕೆ ಅರುಣ್, ನಾನೊಂದು ಮುಖ್ಯವಾದ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಅಂತ ಚೇತ ಹೇಳ್ತಾನೆ. ಮೊದಲು ಗಾಡಿಯಿಂದ ಕೆಳಗಿಳಿ ಅಂತಾನೆ. ಏನಕ್ಕೆ ಅರುಣ್ ಇಳಿಬೇಕು ಅಂತಿರುವಾಗಲೇ ನಿಮ್ಮ ಹಿಂದೆ ಕೂತಿರೋರು ಹೆಲ್ಮೆಟ್ ಹಾಕಿಲ್ವಲ್ಲ ಅದಕ್ಕೆ ಅಂತಾನೆ ಅರುಣ್. ಇವನು ನನ್ನ ಬಾಮೈದ ಅಂತಿರುವಾಗಲೇ ಇವನು ನಿನ್ನ ಬಾಮೈದ ಆದರೆ ಹೆಲ್ಮೆಟ್ ಹಾಕ್ಬಾರ್ದು ಅಂತ ರೂಲ್ಸ್ ಏನಾದರೂ ಇದೆಯಾ ಅಂತಾನೆ ಅರುಣ್. ಅವನು ಊರಿಂದ ಬಂದಿದ್ದಾನೆ ಅದಕ್ಕೆ ಅಂತ ಅವನಿಗೆ ಹೆಲ್ಮೆಟ್ ಇಲ್ಲ ಅಂತಾನೆ ಚೇತ. ಸರಿ ಅರುಣ್, ನೀನು ಸ್ಟ್ರಿಕ್ಟ್ ಅಂತ ನನಗೆ ಚೆನ್ನಾಗಿ ಗೊತ್ತು, ಇನ್ಮೇಲೆ ಈ ರೀತಿ ಎಲ್ಲ ಆಗದೆ ಇರುವಾಗೆ ನೋಡ್ಕೋತೀನಿ, ನನಗೆ ಟೈಮ್ ಆಗ್ತಿದೆ, ನಾನು ಇನ್ನು ಬರ್ತೀನಿ ಅಂತ ಚೇತ ಅರುಣ್ ಭುಜದ ಮೇಲೆ ಕೈ ಹಾಕ್ತಾನೆ. ತೆಗಿಯೋ ಕೈನ ಅಂತ ಜೋರಾಗಿ ಹೇಳ್ತಾನೆ ಅರುಣ್. ಅರುಣ್, ಇಷ್ಟೊಂದು ಜೋರಾಗಿ ಕೂಗಾಡ್ತಿದೀಯಾ ಅಂತ ಚೇತ ಕೇಳ್ತಾನೆ. ಲೈ, ಹೆಲ್ಮೆಟ್ ಎಲ್ಲು ಅಂತ ಕೇಳ್ತಾನೆ ಅರುಣ್. ಅದೇ ಅರುಣ್ ಹೇಳಿದ್ನಲ್ಲ ಅಂತ ಹೇಳ್ತಿರುವಾಗಲ ಮೊದಲು ಹೆಸರು ಕಡಿಯೋದನ್ನ ನಿಲ್ಲಿಸು, ರೂಲ್ಸ್ ಮೀರಿ ಹೆಲ್ಮೆಟ್ ಹಾಕೊಂಡು ಬರ್ದೇ ಇರೋದು ಅಲ್ಲದೆ ಹೆಸರು ಬೇರೆ ಕರೆದು ಮಾತಾಡಿಸ್ತಿದೀಯಾ ಅರುಣ್ ಹಾಗಂತಿರುವಾಗ ಗೊತ್ತಿರೋರಲ್ವಾ ಅರುಣ್, ಅದು ಅಲ್ಲದೆ ಸೂರ್ಯನ ಸಡ್ಕ ಬೇರೆ ಅಂತ ಹೇಳ್ತಿರ್ತಾನೆ. ಸೂರ್ಯ ಅಂದ್ಬಿಟ್ರೆ ಯಾರವನು? ಅವನೇನು ದೊಡ್ಡ ಮಿನಿಸ್ಟ್ರಾ? ಅವನೇ ಆಫ್ಟರ್ ಆಲ್ ಡ್ರೈವರು, ಮಿನಿಸ್ಟರ್ಗಾದರೂ ಅಷ್ಟೇನೆ, ನನ್ನ ಹತ್ರ ರೂಲ್ಸ್ ಒಂದೇನೆ ಅಂತೇಳಿ ಚೇತನ್ ಗಾಡಿ ಕೀ ಕಿತ್ಕೋತಾನೆ. ಏನು ಮಾಡ್ತಿದ್ದೀರಾ, ಕೀ ಕೊಡಿ ಅಂತ ಚೇತ ಕೇಳ್ತಾನೆ. ಮೊದಲು ಗಾಡಿನ ಸೈಡ್ಗೆ ಹಾಕಿ ಅಂತಾನೆ ಅರುಣ್. ಕೀ ಕೊಟ್ಬಿಡಿ, ನೀವು ಗೊತ್ತಿರೋರಲ್ವಾ ಅಂತ ಹೆಸ್ರು ಹೇಳ್ಬಿಟ್ಟೆ. ಚೇತನ್ ಹಾಗಂತಿರೋವಾಗ ಗೊತ್ತಿರೋರಂದರೆ ನೀವ್ಯಾರು ನನಗೆ? ರೂಲ್ಸ್ನ ಮೀರಿದ್ದೀರಾ, ಫೈನ್ ಕಟ್ಟಿ ಹೋಗಿ, ನಂತರನೇ ಕೀ ಕೊಡೋದು ಅಂತಾನೆ ಅರುಣ್. ಹೇಳ್ತಿಲ್ವಾ ಅಂತೇಳಿ ಅರುಣ್ ಜೊತೆಗಿದ್ದಂಥ ಕಾನ್ಸ್ಟೇಬಲ್ ಚೇತನ್ನ ಜೋರಾಗಿ ತಳ್ತಾನೆ. ಸರಿ ಬಿಡಿ ಬಾವ, ನಾನು ಇದನ್ನು ಬೇರೆ ಥರನೇ ಡೀಲ್ ಮಾಡ್ತೀನಿ ಅಂತ ಚೇತನ್ ಬಾಮೈದ ಬಂದು ಅರುಣ್ಗೆ ಲಂಚ ಕೊಡೋಕೆ ಬರ್ತಾನೆ. ಸರ್ ಫೈನಲ್ ಯಾಕೆ ಸರ್, ನಾವು ಮಾತಾಡೇ ಮುಗಿಸ್ಕೊಂಡ್ಬಿಡೋಣ, ತಗೊಳ್ಳಿ ಸರ್ ಇಟ್ಕೊಳ್ಳಿ ಅಂತೇಳಿ ಅರುಣ್ ಕೈಗೆ ಯಾರಿಗೂ ಕಾಣದಿರೋ ಹಾಗೆ ದುಡ್ಡು ಕೊಡೋಕೆ ಹೋಗ್ತಾನೆ. ಆಗ ಅರುಣ್ ಅವನ ಕಪಾಳಕ್ಕೆ ಜೋರಾಗಿ ಹೊಡಿತಾನೆ. ಅವ್ನು ಹೊಡೆದಿದ್ದ ಸೌಂಡ್ ಕೇಳಿ ಚೇತ ಅಲ್ಲಿಂದ ಓಡ್ ಬರ್ತಾನೆ. ಯಾಕೆ ಸರ್ ನನ್ನ ಬಾಮೈದನ್ಗೆ ಹೊಡೆದ್ರಿ ಅಂತ ಕೇಳ್ತಾನೆ. ಈಗ ಮಾತ್ರ ಸರ್ ಅಂತ ಕರಿತಿದೀಯಾ, ಏನು ಕೊಡಿಸ್ಕೊಂಡ ಅಂತ ಅವನನ್ನೇ ಕೇಳು ಅಂತಾನೆ. ಅದೆಲ್ಲ ಏನೂ ಇಲ್ಲ ಬಾವ, ಏನಕ್ಕೆ ಫೈನ್ ಕಟ್ಟಬೇಕು ಅಂತ ಅವ್ರಿಗೆ ಸ್ವಲ್ಪ ದುಡ್ಡು ಕೊಡೋಕೋದೆ, ಅದಕ್ಕೆ ಹೊಡೆದ್ಬಿಟ್ರು ಅಂತಾನೆ. ಅದಕ್ಕೇನಾಯಿತು, ಇದೆಲ್ಲ ನಾರ್ಮಲಾಗಿ ನಡೆಯೋದೇ ತಾನೇ, ಅದಕ್ಕೆ ಅವನು ಆ ರೀತಿ ಮಾಡೋಕ್ಕೋದ, ಅದಕ್ಕೆ ಹೊಡೆದ್ಬಿಡೋದ ಅಂತಾನೆ ಚೇತ. ನನಗೆ ಲಂಚ ಕೊಡೋಕೆ ಬರ್ತಾನೆ, ಲಂಚ ಕೊಡೋ ಕೈನ ಮುರಿದಾಕ್ಬಿಡ್ತೀನಿ, ಹೋಗಿ ಆ ಕಡೆ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಏನು ಕೂತ್ಕೋಬೇಕು, ನಾವು ಫೈನ್ ಕಟ್ಟಿ ಹೋಗ್ತೀವಿ ಹಾಗಂತ ಚೇತ ಹೇಳ್ತಿರೋವಾಗ ಸುಮ್ಮನೆ ಹೋಗಿ ಕೂತ್ಕೋತೀರಾ ಅಥವಾ ಲಂಚ ಕೊಡೋಕೆ ಬಂದಿದ್ರು ಅನ್ನೋ ಕೇಸ್ನಲ್ಲಿ ಒಳಗಾಕ್ಲಾ? ಅರುಣ್ ಹಂಗಂದಿದ ತಕ್ಷಣ ಚೇತನ್ ಬಾಮೈದ ಬಾಬಾವ ಹೋಗಿ ಕೂತ್ಕೊಂಡ್ಬಿಡೋಣ ಅಂತ ಹೇಳಿ ಓಡೋಗ್ತಿರ್ತಾನೆ. ಇರೋ ಇರೋ ಅಂತೇಳಿ ಚೇತ, ಸರ್ ನಾನು ಸೂರ್ಯನ್ ಕ್ಲೋಸ್ ಫ್ರೆಂಡು ಅಂತ ನಿಮ್ಗೆ ಗೊತ್ತಲ್ವಾ ಸರ್ ಅಂತಾನೆ. ಆಗ ಅರುಣ್, ಆ ನಿನ್ನ ಕ್ಲೋಸ್ ಫ್ರೆಂಡ್ನೇ ಇಲ್ಲಿಗೆ ಬರೇಳು, ಹೇಗಿದ್ರು ಅವ್ನು ಬಂದು ಕೂಗಾಡ್ತಿರ್ತಾನೆ, ನಾರ್ಮಲ್ ಆಗಂತೂ ಇಲ್ಲಿಗೆ ಬರಲ್ಲ, ಹೇಗಿದ್ರು ಕುಡ್ಕೊಂಡು ಬರ್ತಾನೆ, ಕುಡ್ದು ಸುಸ್ತಾಗಿ ಇಲ್ಲಿಗೆ ಬರ್ತಾನೆ, ಅವನನ್ನೇ ಬರ ಕೇಳು, ಅವನೇ ಬಂದು ನಿಮ್ಮನ್ನ ಕರ್ಕೊಂಡೋಗ್ಲಿ ಹಾಗಂತ ಹೇಳಿ ಚೇತನ್ನ ಜೋರಾಗಿ ತಳ್ಳಿಬಿಡ್ತಾನೆ. ತಳ್ಳಿದ್ದು ಅಲ್ಲದೆ ಚೇತನ್ನ ಹೋಗಿ ಆ ಕಡೆಗೆ ಅಂತ ರೇಗ್ತಾನೆ. ಆಗ ಚೇತನ್ಗೆ ತುಂಬ ಬೇಜಾರಾಗುತ್ತೆ, ಒಂದ್ ಕಡೆ ಬಂದು ನಿಂತ್ಕೋತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.